ಒಳ ಮೀಸಲಾತಿ ಹೋರಾಟದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹೊರಟಂತಹ, ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಮಾಧಿಯಿಂದ ಹೊರಟಂತಹ ಪಾದಯಾತ್ರೆ ಬಳಗದ ಎಲ್ಲ ನನ್ನ ಒಡನಾಡಿಗಳೇ, ಹಾಗೆ ಕಳೆದ ಒಂಬತ್ತು ದಿವಸಗಳಿಂದ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಪ್ರತಿಭಟನೆಯನ್ನ ಮುಂದುವರಿಸುವ ನಿಟ್ಟಿನಲ್ಲಿ ನಮ್ಮೊಂದಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿಕೊಂಡು ಬಂದಿರುವಂತಹ ಪೊಲೀಸ್ ಇಲಾಖೆಯವರೇ, ಮಾಧ್ಯಮದವರೇ, ತಮ್ಮೆಲ್ಲರಲ್ಲೂ ನಮ್ಮೆಲ್ಲ ಒಟ್ಟು ಹೋರಾಟದ ಬಳಗದಲ್ಲಿ ನಾವೊಂದು ಸಂತೋಷದ ವಿಚಾರವನ್ನ ಹಂಚಿಕೊಳ್ಬೇಕಾಗಿದೆ. ಇವತ್ತು ಸಂಪೂರ್ಣ ಗೆಲುವನ್ನು ಇನ್ನೂ ಕೈಗೆ ದಕ್ಕಿಲ್ಲ, ಆದ್ರೆ ಗೆಲುವಿನ ಹಾದಿನಲ್ಲಿ ಹಲವಾರು ಮೆಟ್ಲುಗಳನ್ನ ದಾಟ್ಕೊಂಡು ದಾಟ್ಕೊಂಡು ಫೈನಲಿ ಗೆಲುವಿನ ಹತ್ರ ಹೋಗ್ತಾ ಇದ್ದೀವಿ. ಕಟ್ಟಿಮನಿ ಸರ್, ಯಾಕೆ ಅಲ್ಲಿದ್ದೀರಿ? ಬನ್ನಿ ಮ್ಯಾಮ್. ಏ ದೂರ ಕೂತ್ಕೋಬಾರ್ದು, ಬನ್ನಿ. ಒಂದ್ ಚೇರ್ ಕೊಡಿ ಅವ್ರಿಗೆ. ಇಲ್ಲ ಇಲ್ಲ ಬನ್ನಿ, ಇಲ್ಲ ಬನ್ನಿ, ಇಲ್ಲ ಇಲ್ಲ ಬರ್ಬೇಕು, ಬನ್ನಿ ಇಲ್ಲಿ. ನೀವು ಒಂದು ದೂರ ಬರ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಪ್ಲೀಸ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾ ಆಯ್ತು, ಅಲ್ಲೇ ಕೂತ್ಕೊಳ್ಳಿ. ನಿಮ್ಮೆಲ್ಲರ ಸಹಕಾರ, ಹೋರಾಟ ಎಲ್ಲರಿಂದ, ನಿಮ್ಮ ತ್ಯಾಗ, ಪರಿಶ್ರಮ ಎಲ್ಲದಕ್ಕೂ ಕೂಡ ಇವತ್ತೊಂದು ಸಣ್ಣ ಗೆಲುವು, ಒಂದು ಚಿಕ್ಕದು, ಇನ್ನು ದೊಡ್ಡ ಗೆಲುವು ಇದೆ. ಏನಂತಂದ್ರೆ ಇಲ್ಲಿ ಒಂದು ಆದೇಶದ ಪ್ರತಿ ತಗೊಂಡು ಬಂದಿದ್ದೀವಿ ಸರ್ಕಾರದಿಂದ. ಇವತ್ತು ಬೆಳಗ್ಗೆಯಿಂದ ಈ ಆದೇಶದ ಪ್ರತಿ ನಮ್ಮ ಕೈಗೆ ಸಿಗೋದಕ್ಕೆ ಬಹಳ ಶ್ರಮ ವಹಿಸಿದ್ದು ನಮ್ಮ ಗೌರವಾನ್ವಿತ ಸಮಾಜ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರಾದಂತಹ ಎಚ್ ಆಂಜನೇಯ ಅವರು. ಅವರಿಗೆ ನಮ್ಮೆಲ್ಲರ ಪೂರ್ವ ನಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸಬೇಕು. ಮೊನ್ನೆ ಸಿಎಂ ಅವ್ರನ್ನ ಭೇಟಿ ಮಾಡಿ, ಏಳು ಏಳು ದಿವಸದ ಕೆಳಗಡೆ ಸಿಎಂ ಅವ್ರನ್ನ ಭೇಟಿ ಮಾಡಿ ನಾವು ಎಲ್ಲ ಹೊಸ ಹೊಸ ನೇಮಕಾತಿಗಳು ಆಗ್ತಾ ಇದಾವೆ, ನಿಮ್ಮ ಕ್ಯಾಬಿನೆಟ್ ಚರ್ಚೆ ಮತ್ತೆ ಕ್ಯಾಬಿನೆಟ್ ಡಿಸಿಷನ್ ನಂತರ ಕೂಡ ಇಲಾಖೆಯ ಕಾರ್ಯದರ್ಶಿಗಳು ಹೊಸ ನೇಮಕಾತಿಗಳನ್ನ ಮಾಡ್ತಾ ಇದ್ದಾರೆ, ಇದು ತಪ್ಪು, ಇಂಥ ಕೃತ್ಯವನ್ನ ನಿಲ್ಲಿಸಬೇಕು ದಯಮಾಡಿ ನೀವು ಅಂತ ನಾವು ಅವ್ರನ್ನ ಮನವಿ ಮಾಡಿದ್ವಿ. ನಾನು ಸರ್ಕಾರಕ್ಕೆ ಹೇಳ್ತೀನಿ, ಯಾವುದೇ ಹೊಸ ನೇಮಕಾತಿ ಇಲ್ಲ ಅಂತ ಹೇಳಿದ್ರು. ಆದ್ರೆ ಎಲ್ಲ ಕಡೆ ಲಾ ಡಿಪಾರ್ಟ್ಮೆಂಟ್ ಅಲ್ಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಮೋಷನ್ಸ್ ಪ್ಲಸ್ ಹೊಸ ರಿಕ್ರೂಟ್ಮೆಂಟ್ ಆಗ್ತಾ ಇರೋ ಸಂದರ್ಭದಲ್ಲಿ ಆ ಸಮುದಾಯದ ಯುವಕರು ಮತ್ತೆ ಏನೋ ನೌಕರರ ನೋವು ನಮಗೆ ಪ್ರತಿ ದಿವಸ ತಲುಪ್ತಾ ಇತ್ತು. ಕೆಲವರಂತೂ ಫೋನ್ ಮಾಡಿ ಅಳೋರು, ನೋಡಿ ಇಂಥ ಅನ್ಯಾಯ ಆಗ್ತದೆ, ಕ್ಯಾಬಿನೆಟ್ ಡಿಸಿಷನ್ ಹೆಂಗಾರು ಬೆಲೆ ಇಲ್ವಾ, ಮಾತಾಡ್ಬಿಡಿ ಚೇರಲ್ಲಿ ಯಾರು ಮಾತಾಡೋದು, ಕ್ಯಾಬಿನೆಟ್ ಡಿಸಿಷನ್ಗೆ ಬೆಲೆ ಇಲ್ವಾ ಅಂತ ಕೇಳೋರು. ಕೊನೆಗೆ ಈ ವಿಷಯ ಗೊತ್ತಾಗಿ ಇವತ್ತು ಬೆಳಗ್ಗೆಯಿಂದ ನಮ್ಮ ಗೌರವಾನ್ವಿತ ಆಂಜನೇಯ ಸಾಹೇಬರು ಇವತ್ತು ಇಡೀ ದಿವಸ ವಿಧಾನಸೌಧದಲ್ಲಿದ್ದು ನಮ್ಮೆಲ್ಲರ ಹೋರಾಟದ ಆಗ್ರಹವನ್ನ ಸರ್ಕಾರಕ್ಕೆ ತಲುಪಿಸಿ ನಮ್ಮನ್ನು ಕೂಡ ವಿಧಾನಸೌಧಕ್ಕೆ ಪೊಲೀಸ್ನವರ ಮೂಲಕ ಕರೆಸ್ಕೊಂಡು ಇವತ್ತು ಈ ಆದೇಶದ ಪ್ರತಿ ನಮಗೆ ಕೈಗೆ ಸಿಗೋ ಮಾಡಿದ್ದಾರೆ. ಏನ್ ಆದೇಶ ಅಂತಂದ್ರೆ, ಕಳೆದ ಕ್ಯಾಬಿನೆಟ್ ಆದ ನಂತರ ಏನು ಒಳ ಮೀಸಲಾತಿ ಜಾರಿ ಇಲ್ಲದೆ ಯಾವುದೇ ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ ಅಂತ ಏನ್ ಸರ್ಕಾರ ಕ್ಯಾಬಿನೆಟ್ ಡಿಸಿಷನ್ ಮಾಡಿತ್ತು, ಆ ಕ್ಯಾಬಿನೆಟ್ ಡಿಸಿಷನ್ ಮೀರಿ ಸರ್ಕಾರದ ವಿವಿಧ ಇಲಾಖೆಗಳು ನೇಮಕಾತಿಗಳನ್ನ ಏನ್ ಮಾಡ್ತಿತ್ತು, ಅದೆಲ್ಲವನ್ನು ಕೂಡ ಈಗ ಒಂದು ಆದೇಶದ ಮೂಲಕ ರದ್ದು ಮಾಡಿದ್ದಾರೆ. ಇದು ತಮಾಷೆ, ಸಾಮಾನ್ಯ ವಿಚಾರ ಅಲ್ಲ. ಸುಮಾರು ನಾಲ್ಕು ಸಾವಿರದ ಎಷ್ಟು ಸರ್? ನಾಲ್ಕು ಸಾವಿರದ ನಾಲ್ಕು ನೂರ ನಲವತ್ತ ನಾಲ್ಕು, ನಾವು ಫೋರ್ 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 ನಾಲ್ಕು ಸಾವಿರದ ನಾನೂರ ನಲವತ್ತ ನಾಲ್ಕು ಪೋಸ್ಟ್ಗಳನ್ನ ಕ್ಯಾಬಿನೆಟ್ ಡಿಸಿಷನ್ ನಂತರವೂ ಕೂಡ ನಿಯಮ ಬಾಹಿರವಾಗಿ ಫಿಲಪ್ ಮಾಡಕ್ಕೆ ಹೊರಟಿದ್ರು ಒಳ ಮೀಸಲಾತಿ ಜಾರಿಯಿಂದ. ಇದರಿಂದ ಬಹಳಷ್ಟು ಉದ್ಯೋಗಗಳು ನಮ್ಮ ಸಮುದಾಯಕ್ಕೆ ನಷ್ಟ ಆಗ್ತಾ ಇತ್ತು. ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಆದೇಶದಂತೆ ಉಮಾವರದಯ್ಯ ಸರ್ಕಾರದ ಉಪ ಕಾರ್ಯದರ್ಶಿ ಒಂದು ಸೇವಾ ನಿಯಮಗಳು ಇವರು ಸಹಿ ಮಾಡಿ ಆದೇಶದ ಪತ್ರವನ್ನು ಕೊಟ್ಟಿದ್ದಾರೆ. ಇಪ್ಪತ್ತೈದು ಉಲ್ಲೇಖಿತ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುತ್ತೋಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಇದು ಹಿಂದೆ ಇಪ್ಪತ್ತೈದು ಹನ್ನೊಂದರಲ್ಲಿ ಈ ರೀತಿಯಾದಂತಹ ಒಂದು ಸೂಚನೆ ಇತ್ತು. ಮುಂದು ಮುಂದುವರೆದು ಆದಾಗ್ಯೂ ಕೆಲವು ನೇಮಕಾತಿ ಪ್ರಾಧಿಕಾರಗಳು ಈ ಸೂಚನೆಗಳನ್ನು ಉಲ್ಲಂಘಿಸಿ, ಅಂದ್ರೆ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಿಯಮಗಳ ಸೂಚನೆಗಳನ್ನು ಉಲ್ಲಂಘಿಸಿ ನೇರ ನೇಮಕಾತಿ ಮಾಡಲು ಹೊಸ ಅಧಿಸೂಚನೆಗಳನ್ನು ಹೊರಡಿಸಿರುವುದು ಸರ್ಕಾರದ ಗಮನಕ್ಕೆ ಬಂದಿರುತ್ತದೆ. ಈ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನೇರ ನೇಮಕಾತಿಗಾಗಿ ಯಾವುದೇ ಹೊಸ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ತಕ್ಷಣದಿಂದ ಜಾರಿಗೆ ಬರುವಂತೆ ರದ್ದುಪಡಿಸಲು ಆಯಾ ನೇಮಕಾತಿ ಪ್ರಾಧಿಕಾರಗಳಿಗೆ ಈ ಮೂಲಕ ಸೂಚಿಸಲಾಗಿದೆ. ಬಹಳ ಖುಷಿಯಾದ ವಿಚಾರ. ಮತ್ತೂ ಮುಂದುವರೆದು ಮತ್ತೂ ಮುಂದುವರೆದು ಇದು ಇಂಪಾರ್ಟೆಂಟ್. ತಪ್ಪು ಮಾಡಿದವರಿಗೆ ಶಿಕ್ಷಿಸುವಂತ ಒಂದು ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ, ಖುಷಿಯಾಗುತ್ತೆ. ಮುಂದುವರೆದು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆಯನ್ನು, ಅಂದ್ರೆ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆ ಯಾವುದಕ್ಕೆ ಅನ್ವಯಿಸುತ್ತೆ ಅಂದ್ರೆ ಇಪ್ಪತ್ತೆಂಟು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಕ್ಯಾಬಿನೆಟ್ ಆಗಿತ್ತಲ್ಲ ಆ ಡೇಟ್ ಇಂದ ಆ ಸುತ್ತೋಲೆಯನ್ನ ಅನ್ವಯಿಸುವಂತೆ ಸುತ್ತೋಲೆಯನ್ನು ಉಲ್ಲಂಘಿಸುವ ಎಲ್ಲ ನೇಮಕಾತಿ ಪ್ರಾಧಿಕಾರಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಆಯಾ ಆಡಳಿತ ಇಲಾಖೆಯ ಕಾರ್ಯದರ್ಶಿಗಳಿಗೆ ಈ ಮೂಲಕ ಸೂಚಿಸಲಾಗಿದೆ. ಅಂದ್ರೆ ಮಂಗಳವಾರ ಬಹುಶಃ ನಾವು ಮತ್ತೆ ಮಾತಾಡಿ ಅವನ್ನೆಲ್ಲ ಸಸ್ಪೆಂಡ್ ಮಾಡಬೇಕು ಅನ್ನುವಂತ ಒಂದು ಒತ್ತಾಯವನ್ನು ನಾವು ತರ್ತೀವಿ. ಬಹುಶಃ ಅದು ಆಗ್ಬಹುದು.
ಈ ನಿರ್ದೇಶನವನ್ನು ಕಟ್ಟುನಿಟ್ಟಾಗಿ ಪಾಲಿಸತಕ್ಕದ್ದು ಅನ್ನುವಂಥ ಆದೇಶವನ್ನು ಕೊಟ್ಟಿದ್ದಾರೆ. ಈ ಆದೇಶವನ್ನ ನಮಗೆ ಕೊಡಿಸುವಲ್ಲಿ ನಮ್ಮ ಜೊತೆಯಲ್ಲಿ ಬೆಳಗ್ಗೆಯಿಂದ ನಾವು ಹೋಗಿ ಸಂಜೆ ಬೆಳಗ್ಗೆಯಿಂದ ಬಹಳ ಅಪಾರವಾದ ಶ್ರಮವನ್ನು ವಹಿಸಿದಂತಹ ಆಂಜನೇಯ ಸಾಹೇಬರು ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ಕಟ್ಟಿಮನಿಯವರಿದ್ರು. ತಮ್ಮ ಹೆಸರು ಆ ಅಲ್ಲ ಅಲ್ಲ ಅವರು ಲಾ ದೇವದಾಸ್ ಅವರು, ಸಾರಿ ಮರ್ತಿದ್ದೆ ಹೆಸರು, ದೇವದಾಸ್ ಅವರು ಮತ್ತೆ ಇನ್ನಿಬ್ರು ಬೆಳಗ್ಗೆಯಿಂದ ಬಹಳ ಅಪಾರವಾದ ಶ್ರಮ ವಹಿಸಿದ್ದಾರೆ. ಅವರೆಲ್ಲರೂ ನಮ್ಮ ಹೋರಾಟದ ಒಡನಾಡಿಗಳು, ನಮ್ಮ ಬದುಕಿನ ಭಾಗಗಳು, ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಮತ್ತೊಮ್ಮೆ ಅವರೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ, ಈ ಆ ತಂತ್ರ ಇದೆಲ್ಲಿಲ್ಲ, ಮತ್ತಿನ್ನೊಂದು ಮೋಸ ಇದೆ ಅಲ್ಲಿ. ಅದು ಮುಂದೆ ಬಹುಶಃ ಆಂಜನೇಯ ಸಾಹೇಬ್ ಹೇಳ್ತಾರೆ, ಈಗ ಅದು ಮಂಗಳವಾರ ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನಂತಂದ್ರೆ ಕ್ಯಾಬಿನೆಟ್ ನಲ್ಲಿ ಯಾವುದೇ ನೇಮಕಾತಿ ಮಾತ್ರ ಹೇಳಿಲ್ಲ, ಯಾವುದೇ ಬಡ್ತಿಗಳನ್ನು ಕೊಡಬಾರದು ಅನ್ನುವಂಥ ತೀರ್ಮಾನ ಮಾತುಕತೆಯಲ್ಲಾಗಿದೆ. ಆದ್ರೆ ಅಕ್ಷರಗಳಲ್ಲಿ ತಂದಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯ, ನಾನು ಕಾಂಗ್ರೆಸ್ನ ಮುಖಂಡರ ಮುಂದೆನೇ ನಾನು ನಿವೇದನೆ ಮಾಡ್ಕೊತೀನಿ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಬಹುಶಃ ಉದ್ದೇಶಪೂರ್ವಕ ತಪ್ಪು ಮಾಡಿ ಬಡ್ತಿಗಳನ್ನ ನೀಡಬಾರದು ಅನ್ನುವಂಥದ್ದನ್ನ ಎಲ್ಲೂ ಕೂಡ ತಂದಿಲ್ಲ. ನಾವಿವತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೇಳುವಾಗ, ನೋಡಿ, ನನಗೆ ಕ್ಯಾಬಿನೆಟ್ ನ ಡಿಸಿಷನ್ ಮಾತ್ರ ನಾವು ಪಾಲಿಸಬೇಕಾಗ್ತದೆ, ಹೊಸ ನೇಮಕಾತಿಗಳನ್ನು ಬ್ಯಾಕ್ಲಾಗ್ ಅಂದ್ರೆ ತುಂಬೋಂಗಿಲ್ಲ, ಅದು ಓಕೆ, ಅದು ಕರೆಕ್ಟ್ ನಾವು ಪಾಲಿಸ್ತೀವಿ, ಅದಕ್ಕೆ ಆದೇಶ ಮಾಡ್ತೀವಿ. ಆತರ ಯಾರೇ ಮಾಡಿದ್ರು ನಾವು ಅವ್ರನ್ನ ಶಿಕ್ಷಕ ಶಿಸ್ತು ಕ್ರಮಕ್ಕೆ ಒಳಪಡಿಸ್ತೀವಿ. ಬಡ್ತಿ ಮೀಸಲಾತಿಯನ್ನ ಮಾಡುವಂತ ಆದೇಶ ಕ್ಯಾಬಿನೆಟ್ ಇಂದ ನಮಗೆ ಬಂದಿಲ್ಲ. ಇಲ್ಲಿ ಮೋಸ ಆಗಿರೋದು ಸಮಾಜ ಕಲ್ಯಾಣ ಇಲಾಖೆಯಿಂದ. ಇದಕ್ಕೆ ಸಂಬಂಧಪಟ್ಟಿದ್ರೆ ನಮ್ಮ ಹೋರಾಟ ಆಗುತ್ತೆ. ಆದ್ರೆ ಹೊಸದಾಗಿ ಫೈಲ್ ಅನ್ನ ಈಗ ನಾನು ಕ್ಯಾಬಿನೆಟ್ ಕಳಿಸ್ತೀನಿ, ಸೋಮವಾರ ಅಥವಾ ಮಂಗಳವಾರದ ಅಪ್ರೂವಲ್ ಸಿಗ್ಬೋದು, ದಯಮಾಡಿ ಸಹಕರಿಸಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಗೆ ಅನುಮಾನ ಇತ್ತು, ನಿಮ್ಮ ಅಪ್ರೂವಲ್ ನಂತರ ಅನ್ವಯ ಆಗುತ್ತಾ ಇದು ಅಂತ. ಇಲ್ಲ, ಈ ಹಿಂದೆ ಇದೇ ಡೇಟ್ಗೆ ಅನ್ವಯಿಸುವಂತೆ ಅಲ್ಲಿಂದ ಯಾವುದೇ ಪ್ರಮೋಷನ್ ಆಗಿದ್ರು ಕೂಡ ಆ ಎಲ್ಲಾ ಪ್ರಮೋಷನ್ಗಳನ್ನು ಕೂಡ ರದ್ದು ಮಾಡ್ತೀವಿ ಅಂತ ಹೇಳಿದ್ರೆ ಬಹಳ ಖುಷಿಯಾಗಿದೆ ಅದು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಆಂಜನೇಯ ಸಾಹೇಬರು ಇದ್ದಾರೆ, ಅವ್ರಿಗೆ ಕೇಳ್ಕೊತಾ ಇದ್ದೀವಿ ಸರ್, ಮಂಗಳವಾರ, ಸೋಮವಾರ ರಜಾ ಇದೆ, ನಾಳೆ ರಜಾ ಇದೆ, ಮಂಗಳವಾರ ದಯಮಾಡಿ ಸರ್ಕಾರದಿಂದ ಮತ್ತೆ ಏನು ನಮ್ಮ ಮುಖ್ಯ ಕಾರ್ಯದರ್ಶಿಗಳ ಹತ್ರ ತಾವು ಇದ್ದು ನಾವು ಬರ್ತೀವಿ. ಪೊಲೀಸರು ಕೇಳ್ಕೊಳ್ತಾ ಇದೀವಿ, ಆ ಸಮಯಕ್ಕೆ ನಮ್ಮನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದ್ರೆ ಅಲ್ಲೇ ರೆಡಿ ಇದ್ದೀವಿ. ಅಲ್ಲಿದ್ದು ತಾವು ದಯವಿಟ್ಟು ಆ ಬಡ್ತಿ ಆ ರದ್ದಿನ ಆದೇಶವನ್ನ ಕೊಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಖಂಡಿತ ಮಾಡ್ತಾರೆ, ಅದು ಅವರು ಮನಸ್ಸಿನಲ್ಲೇ ಇದೆ, ನಾವು ಕೇಳೋದಲ್ಲ, ಅವ್ರು ಮಾಡ್ಕೊಡ್ತಾರೆ. ಅದು ನಮಗೆ ಖುಷಿಯಾದ ವಿಚಾರ. ಈಗ ನಾವಿದನ್ನ ಈ ಆದೇಶವನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಾವು ಒಂದು ಸಣ್ಣ ಸಣ್ಣ ಗೆಲುವನ್ನು ಹೋರಾಟದ ಮೂಲಕ ಪಡೆಯುವಾಗ ನಾವು ಅದನ್ನ ಖುಷಿ ಪಡ್ಬೇಕು. ಅದ್ರ ಮೂಲಕ ಏನಾಗುತ್ತೆ ಅಂತಂದ್ರೆ, ನಮ್ಮಿಂದ ಶ್ರಮ ವಹಿಸಿದಂತಹ ಅಧಿಕಾರಿಗಳಿರ್ಲಿ, ಪೊಲೀಸ್ನವರಿರ್ಲಿ, ರಾಜಕಾರಣಿಗಳಿರ್ಲಿ, ಹೋರಾಟಗಾರರ್ಲಿ, ಅವ್ರಿಗೆ ನಾವು ಒಂದು ಗೌರವವನ್ನು ಸೂಚಿಸಿದಂಗೆ ಆಗ್ತದೆ. ಆ ನೋಡಪ್ಪ, ಒಂದ್ ಗೆಲುವು ಸಿಕ್ತು, ಹೊಂಟೋದ್ರ ಮುಖ ತಿರ್ಸ್ಕೊಂಡಲ್ಲ, ಅವರೆಲ್ಲರೂ ಸೇರಿ ನಾವು ಒಂದು ಸೆಲೆಬ್ರೇಟ್ ಮಾಡ್ಬೇಕು ಅದನ್ನ. ಹಾಗಾಗಿ ಇನ್ನು ಕೆಲವೇ ನಿಮಿಷದಲ್ಲಿ ಇಲ್ಲಿ ಒಂದು ಕೇಕ್ ಬರುತ್ತೆ.
ಆಂಜನೇಯ ಸಾಹೇಬರು ಮತ್ತೆ ನಮ್ಮ ಶಂಕರಣ್ಣವರು ಇಬ್ರು ಅದನ್ನ ಕಟ್ ಮಾಡಿ ಈ ಆದೇಶವನ್ನ ಸೆಲೆಕ್ಟ್ ಮಾಡಿ ಮುಂದಿನ ಗೆಲುವುಗಳಲ್ಲಿ ನೀವು ನಮ್ ಜೊತೆ ಇರಬೇಕು ಅಂತ ಕೇಳ್ಕೊಳ್ತಾ, ದಯಮಾಡಿ ಆಂಜನೇಯ ಸಾಹೇಬರು ಒಂದೆರಡು ಮಾತನಾಡಬೇಕು ಅಂತ ಅವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದೆ, ಈಗ ಇಲ್ಲಿ ಕೂತಿದ್ರೆ ಅಲ್ಲೆಲ್ಲ ಕೆಲಸ ಕೆಟ್ಟೋಗ್ತದೆ ಅನ್ನೋ ಕಾರಣಕ್ಕೆ ಹೋಗುವ ಒಂದು ಮನಸ್ಸಿನ ಚರ್ಚೆ ಮಾಡ್ತೀವಿ. ತಾವು ಗಟ್ಟಿ ಏನ್ ಮಾತಾಡ್ತೀರೋ ಅದೇ ಫೈನಲ್. ಅದನ್ನ ಮಾತಾಡಿದ್ಮೇಲೆ ತಪ್ಪಿಸ್ಕೊಂಡ್ಬಿಟ್ರೆ ನಾವು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತೀವಿ.
ನಾನು ಇದೆಲ್ಲ ಸಮಸ್ಯೆನ ತೆಗೆದುಕೊಂಡು ನಾಳೆನೇ ಹೋಗಿ ಸಿ ಎಂ ಕಾಣ್ತೀನಿ ಬೆಳಗ್ಗೆ, ಗೊತ್ತಾಯ್ತಾ? ಹಿಂಗೆಲ್ಲ ಇದ್ರು ಅವ್ರನ್ನೆಲ್ಲರನ್ನೂ ಕೂಡ ಊರಿಗೆ ಕಳಿಸಿದ್ದೀನಿ. ಆ ಬಡ್ತಿಯಲ್ಲಿ ಮೀಸಲಾತಿ ಬಗ್ಗೆ ನೀವು ಕೊಟ್ರಿ ಮೇಡಮ್ಗೆ, ಅದು ಆದೇಶ ಆಗಿಲ್ಲ ಅಂತಂದು ಹೇಳ್ತೀನಿ. ಆಮೇಲೆ ತಕ್ಷಣ ಫೈಲ್ ತರಿಸ್ಬಿಟ್ಟು ಅದೊಂದು ನಿಲ್ಲಿಸ್ಬಿಡಿ ಸರ್, ಸಾಕು, ಅಲ್ಲಿ ಕ್ಲೋಸು. ನಾವೆಲ್ಲ ನಿಮ್ಮ ಆದೇಶದಂತೆ ಜನಗಣತಿಯಲ್ಲಿ ನಾವು ಪಾಲ್ಗೊಳ್ತೀವಿ, ಆಮೇಲೆ ಬರ್ತೀವಿ. ಆಮೇಲೆ ಈ ವರ್ಷ ನಾವು ಉಗಾದಿನೂ ಆಚರಿಸಲ್ಲ. ಇದು ನಿಮ್ ನಮಗೆ ಕೊಟ್ಟ ಮೇಲೆ ಉಗಾದಿ, ನಿಮ್ಮ ಜೊತೆಯಲ್ಲೇ ನಮ್ಮ ಉಗಾದಿ ಮಾಡ್ತೀವಿ, ಕರ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಆಗ್ಬೋದಾ?
ಗುರುವಾರ ಆಗಿಲ್ಲ ಅಂದ್ರೆ ಶನಿವಾರ ಮತ್ತೆ ಶುರು ಮಾಡ್ಬಿಡ್ತೀವಿ, ತಪ್ಪು ತಿಳ್ಕೊಬಾರ್ದು.
ಬೇಡ ಬೇಡ ಬೇಡ.